ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಶ್ರೀ ಸಾಯಿಬಾಬಾರ ಮಾಡಿರ್ತಕ್ಕಂಥ 11 ಪ್ರಮಾಣಗಳು. 1, ಶಿರಡಿಯಲ್ಲಿ ಕಾಲಿಡುವ ಭಕ್ತನಿಗೆ ಬರುವ ಆಪತ್ತನ್ನು ದೂರಾಗುತ್ತದೆ. 2, ನನ್ನ ಸಮಾಧಿಯ ಮೆಟ್ಟಿಲು ಹತ್ತುವವನ ಎಲ್ಲ ದುಃಖಗಳನ್ನು ದೂರ ಮಾಡುತ್ತೇನೆ. ಈ ಜಗತ್ತಿನಿಂದ ನನ್ನ ಶರೀರ ಮರೆಯಾದರೂ ಭಕ್ತರು ಕರೆದರೆ ಓಡಿ ಬರುವೆನು. 4, ದೃಢ ಭಕ್ತಿ, ನಂಬಿಕೆ, ವಿಶ್ವಾಸದಿಂದ ಯಾಚಿಸುವವನ ಆಸೆಯನ್ನು ಸಮಾಧಿ ಪೂರ್ತಿ ಮಾಡುತ್ತದೆ. 5, ನಾನಿನ್ನೂ ಜೀವಂತವಾಗಿದ್ದೇನೆಂದು ನಂಬಿ ಇದನ್ನು ಸತ್ಯವೆಂದು ನಿಮ್ಮ ಅನುಭವ ಹೇಳುತ್ತದೆ. 6, ನನ್ನಲ್ಲಿ ಶರಣಾಗತನು ಯಾರಾದರೂ ಖಾಲಿ ಕೈಯೊಡನೆ ಹಿಂದಿರುಗಿದರೆ ಅವನನ್ನು ನನಗೆ ತೋರಿಸಿ. 7, ಭಕ್ತರು ನನ್ನನ್ನು ಎಂಥ ಭಕ್ತಿಯಿಂದ ಭಾವಿಸುತ್ತಾರೋ ಅಂಥ ಅನುಭವಗಳನ್ನು ಅವರಿಗೆ ಕೊಡುತ್ತೇನೆ. ಅವರವರ ಭಕ್ತಿ ಅವರವರ ಮನಕ್ಕೆ ಒಲಿದಂತೆ ದರ್ಶನವಾಗುತ್ತದೆ. 8, ಎಂದಿಗೂ ನಿಮ್ಮ ಭಾರವನ್ನು ನನ್ನ ಮೇಲಿರುತ್ತದೆ. ಈ ನನ್ನ ವಚನ ಸುಳ್ಳಾಗೋದಿಲ್ಲ. 9, ನೀವು ಕೇಳಿದ್ದೆಲ್ಲವೂ ನಾನು ಕೊಡುತ್ತೇನೆ. ನನ್ನ ಸಹಾಯ ಆಶೀರ್ವಾದವನ್ನು ಎಂದಿಗೂ ನಿಮಗೆ ಇಲ್ಲ ಎಂದು ಹೇಳುವುದಿಲ್ಲ. 10, ಭಕ್ತಿಯನ್ನು ನನ್ನ ಮಾತುಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವವನಿಗೆ ನಾನು ಋಣಿಯಾಗಿರುತ್ತೇನೆ. 11, ನನ್ನ ಭಕ್ತರ ಮನೆಯಲ್ಲಿ ಉಡಲು ಉಣ್ಣಲು ಕೊರತೆ ಎಂದಿಗೂ ಬರುವುದಿಲ್ಲ. ಬಾಬಾ ಆ ರೀತಿ ಭಕ್ತರನ್ನು ರಕ್ಷಣೆ ಮಾಡುತ್ತಾರೆ. ನಮ್ಮೆಲ್ಲರನ್ನು ಸಹಿತ ರಕ್ಷಣೆ ಮಾಡಲಿ.